Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಏಳರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, Boeing crew flight test mission ಇದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಈ ಕೆಳಗಿನವರಲ್ಲಿ ಯಾರಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಸುನಿತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್, ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಈ ಒಂದು Boeing crew flight test mission ಏನಿದೆ ಅಲ್ವಾ, ಇದು ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರಿಗೆ ಸಂಬಂಧ ಪಡುತ್ತೆ. ರೀಸೆಂಟ್ ಆಗಿ ಸುನಿತಾ ವಿಲಿಯಮ್ಸ್ ಅವರು ದಾಖಲೆಯ ಮೂರನೇ ಬಾರಿಗೆ ಒಂದು ಬಾಹ್ಯಾಕಾಶ ಯಾನವನ್ನ ಕೈಗೊಂಡಿರ್ತಾರೆ. ಭಾರತೀಯ ಮೂಲದ ಗಗನಯಾತ್ರಿ ಆಗ್ತಾರೆ ಸುನಿತಾ ವಿಲಿಯಮ್ಸ್ ಅವರು. ಇವರು ಮೂರನೇ ಬಾರಿಗೆ ಬಾಹ್ಯಾಕಾಶ ಪ್ರಯಾಣವನ್ನ ಕೈಗೊಂಡಿರ್ತಾರೆ. ಸೊ ಬೋಯಿಂಗ್ ಕಂಪನಿಯ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ತಮ್ಮ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಈ ಒಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾವ ನೌಕೆ? ಬೋಯಿಂಗ್ ಕಂಪನಿಯ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಏನಿದೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಅವರು ಹೋಗ್ತಾ ಇದ್ದಾರೆ. ಸುನಿತಾ ವಿಲಿಯಮ್ಸ್ ಅವರ ಜೊತೆಗೆ ಬುಚ್ ವಿಲ್ಮೋರ್ ಅವರು ಕೂಡ ಈ ಒಂದು ಪ್ರಯಾಣದಲ್ಲಿ ಇರ್ತಾರೆ. ಹಾಗಾಗಿ ಇಬ್ರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ, ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಆಗ್ತಾರೆ. ಸೊ ಈ ಇಬ್ಬರು ಗಗನಯಾತ್ರಿಗಳನ್ನ ಹೊತ್ತಂತಹ Boeing crew flight test mission ಏನಿದೆ, ಫ್ಲಾರಿಡಾದ ಕೇಪ್ ಕ್ಯಾನ್ವೆರಲ್ ಬಾಹ್ಯಾಕಾಶ ನೆಲೆಯಿಂದ ಉಡಾವಣೆ ಆಗಿದೆ. ಎಲ್ಲಿಂದ ಉಡಾವಣೆ ಆಯಿತು ಅಂತ ಕೂಡ ತಮ್ಮ ಎಕ್ಸಾಮ್ಗೆ ಕೇಳ್ತಾರೆ. So Boeing crew flight test mission ಇದು ಫ್ಲಾರಿಡಾದಲ್ಲಿರುವಂತಹ ಕೇಪ್ ಕ್ಯಾನ್ವೆರಲ್ ಬಾಹ್ಯಾಕಾಶ ನಿಲ್ದಾಣದಿಂದ ಒಂದು ಉಡಾವಣೆ ಆಗಿರುತ್ತೆ. ಸೊ ಈ ಒಂದು ಮಿಷನ್ ನಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಪೈಲಟ್ ಆಗಿದ್ರೆ, ಸೊ ಬುಚ್ ವಿಲ್ಮೋರ್ ಅವರು ಕಮಾಂಡರ್ ಆಗಿರ್ತಾರೆ. ಸೊ ಸುನಿತಾ ವಿಲಿಯಮ್ಸ್ ಅವರು ಈ ಒಂದು ಮಿಷನ್ ನ ಪೈಲಟ್ ಆಗಿರ್ತಾರೆ, ಬುಚ್ ವಿಲ್ಮೋರ್ ಅವರು ಕಮಾಂಡರ್ ಆಗಿರ್ತಾರೆ. ಸೊ ಎರಡೂ ಪಾಯಿಂಟ್ಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಇಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಮೂರನೇ ಬಾರಿಗೆ ಬಾಹ್ಯಾಕಾಶಯಾನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ನೋಡಿದ್ವಿ. ಹಾಗಾದ್ರೆ ಫಸ್ಟ್ ಅವರು ಯಾವಾಗ ಹೋಗಿದ್ದಾರೆ ಸ್ಪೇಸ್ಗೆ, ಬಾಹ್ಯಾಕಾಶಕ್ಕೆ ಅಂತಂದ್ರೆ ಎರಡ್ ಸಾವಿರದ ಆರರಲ್ಲಿ ಮೊದಲ ಬಾರಿಗೆ ಹೋಗ್ತಾರೆ. ಮುಂದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡನೇ ಬಾರಿಗೆ ಹೋಗ್ತಾರೆ. ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ಬಾರಿಗೆ ತಮ್ಮ ಬಾಹ್ಯಾಕಾಶಯಾನವನ್ನ ಅವರು ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ದೋಸ್ಟರ್ ಲಿಮಬ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ರೋಗದ ಔಷಧಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ಯಾನ್ಸರ್, ಡೆಂಗ್ಯೂ, ಕೊರೋನಾ, ಮಲೇರಿಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕ್ಯಾನ್ಸರ್ ರೋಗದಕ್ಕೆ ಒಂದು ಔಷಧಿ ಆಗುತ್ತೆ ದೋಸ್ಟರ್ ಲಿಮಬ್. ಸೊ ಕ್ಯಾನ್ಸರ್ ಚಿಕಿತ್ಸೆಗಾಗಿ ರೀಸೆಂಟ್ ಆಗಿ ಈ ಒಂದು ಔಷಧವನ್ನ ಪ್ರಯೋಗ ಮಾಡಿರ್ತಾರೆ. ಅದರಲ್ಲಿ ಶೇಕಡಾ ನೂರರಷ್ಟು ಒಂದು ರಿಸಲ್ಟ್ ಕೂಡ ಬಂದಿರುತ್ತೆ. ದೋಸ್ಟರ್ ಲಿಮಬ್ ಜೆ ಎಕ್ಸ್ ಎಲ್ ವೈ ಅನ್ನೋದು ಈ ಒಂದು ಔಷಧದ ಪೂರ್ಣ ಹೆಸರಾಗುತ್ತೆ. ಗುದನಾಳದ ಕ್ಯಾನ್ಸರ್ಗೆ ಈ ಔಷಧವನ್ನ ಬಳಸ್ತಾರೆ. ಸೊ ಇದರಲ್ಲಿ ಶೇಕಡಾ ನೂರರಷ್ಟು ರಿಸಲ್ಟ್ ಬಂದಿರುತ್ತೆ. ಯಾವ ಕ್ಯಾನ್ಸರ್? ಗುದನಾಳದ ಕ್ಯಾನ್ಸರ್ಗೆ ಈ ಒಂದು ಔಷಧವನ್ನ ಬಳಸ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಒಲೆಗೋ ಕೊನೆನೆಂಕೋ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರೀಡೆ, ಸಾಹಿತ್ಯ, ಸಂಗೀತ, ಬಾಹ್ಯಾಕಾಶ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ ಒಲೆಗೆ ಕೊನೆನೆಂಕೋ. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ಸೊ ರಷ್ಯಾದ ಒಬ್ಬ ಗಗನಯಾತ್ರಿ ಆಗ್ತಾರೆ ಒಲೆಗೆ ಕೊನೆನೆಂಕೋ ಅವರು. ಇವರು ಬಾಹ್ಯಾಕಾಶದಲ್ಲಿ ಸಾವಿರ ದಿನಗಳನ್ನ ಪೂರೈಸಿದಂತಹ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗ್ತಾರೆ. ಸೊ ಇಲ್ಲಿ ರಷ್ಯಾದ ಗಗನಯಾತ್ರಿ ಕೂಡ ಆಗ್ತಾರೆ. ರೋಸ್ಕಾಸ್ಮೋಸ್ ಅನ್ನೋದು ರಷ್ಯಾದ ಬಾಹ್ಯಾಕಾಶ ಸಂಸ್ಥೆ ಆಗುತ್ತೆ, ರೋಸ್ಕಾಸ್ಮೋಸ್. ಸೊ ಈ ಒಂದು ರಷ್ಯಾದ ಗಗನಯಾತ್ರಿ ಯಾರು? ಒಲೆಗೆ ಕೊನೆನೆಂಕೋ. ಯಾಕೆ ಸುದ್ದಿಯಲ್ಲಿದ್ದಾರೆ? ಬಾಹ್ಯಾಕಾಶದಲ್ಲಿ ಸಾವಿರ ದಿನಗಳನ್ನ ಪೂರೈಸಿದಂತಹ ಸಾಧನೆಯನ್ನ ಕೂಡ ಅವರು ಮಾಡಿರ್ತಾರೆ. ಇವರು ಎರಡ್ ಸಾವಿರದ ಎಂಟರಿಂದ ಇಲ್ಲಿಯ ತನಕ ಐದು ಬಾರಿ ಏನ್ ಮಾಡಿದ್ದಾರೆ? ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನ ಮಾಡಿರ್ತಾರೆ. ಎರಡ್ ಸಾವಿರದ ಎಂಟರಿಂದ ಇಲ್ಲಿಯ ತನಕ ಐದು ಬಾರಿ ತಮ್ಮ ಬಾಹ್ಯಾಕಾಶಯಾನವನ್ನ ಇವರು ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವದ ಟಾಪ್ ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಐಐಟಿ ಬಾಂಬೆ ಇತ್ತೀಚೆಗೆ ಎಷ್ಟನೇ ಸ್ಥಾನ ಪಡೆದುಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನೂರ ಹದಿನೆಂಟನೇ ಸ್ಥಾನ, ನೂರ ಐವತ್ತನೇ ಸ್ಥಾನ, ನೂರ ಅರವತ್ತೆಂಟನೇ ಸ್ಥಾನ, ಎರಡ್ನೂರ ಇಪ್ಪತ್ತೆರಡನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ನೂರ ಹದಿನೆಂಟನೇ ಸ್ಥಾನವನ್ನ ಐಐಟಿ ಬಾಂಬೆ ಪಡ್ಕೊಂಡಿರುತ್ತೆ. ಸೊ ಲಂಡನ್ನಲ್ಲಿ ಕೇಂದ್ರ ಕಚೇರಿ ಹೊಂದಿರುವಂತಹ ಕ್ವಾಕರಾಲಿ ಸೈಮಂಡ್ಸ್ ಅನ್ನುವಂತಹ ಸಂಸ್ಥೆ ರೀಸೆಂಟ್ ಆಗಿ ವಿಶ್ವದ ಟಾಪ್ ವಿಶ್ವವಿದ್ಯಾಲಯಗಳ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ಈ ಒಂದು ಪಟ್ಟಿಯಲ್ಲಿ ಅಮೆರಿಕ ದೇಶದ ಮೆಸಾಚ್ಯುಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನಿದೆ ಅದು ಪ್ರಥಮ ಸ್ಥಾನವನ್ನ ಪಡ್ಕೊಂಡಿರುತ್ತೆ.
ಸತತವಾಗಿ ಹದಿಮೂರು ವರ್ಷ ಪ್ರಥಮ ಸ್ಥಾನದಲ್ಲಿ ಇರುವಂತಹ ಒಂದು ವಿಶ್ವವಿದ್ಯಾಲಯ ಆಗತ್ತೆ ಮೆಸಾಚ್ಯೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅಮೆರಿಕ ದೇಶದ್ದು. ಸೊ ಇದು ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಸೊ ಭಾರತದ I I T Bombay I I T Bombay ನೂರ ಹದಿನೆಂಟನೇ ಸ್ಥಾನದಲ್ಲಿ ಬರುತ್ತೆ. ಹಾಗೆ I I T Delhi ಏನಿದೆ ನೂರ ಐವತ್ತನೇ ಸ್ಥಾನದಲ್ಲಿದೆ. ಹಾಗೆ ಭಾರತೀಯ ವಿಜ್ಞಾನ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅದು ಎರಡ್ನೂರ ಹನ್ನೊಂದನೇ ಸ್ಥಾನದಲ್ಲಿದೆ. ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಇನ್ನುಳಿದಂತೆ I I T Madras ಎರಡ್ನೂರ ಇಪ್ಪತ್ತೇಳನೇ ಸ್ಥಾನ ಬರುತ್ತೆ. I I T Kanpur ಎರಡ್ನೂರ ಅರವತ್ಮೂರನೇ ಸ್ಥಾನದಲ್ಲಿ ಬರುತ್ತೆ. ದೆಹಲಿ ಯೂನಿವರ್ಸಿಟಿ ಮುನ್ನೂರ ಇಪ್ಪತ್ತೆಂಟನೇ ಸ್ಥಾನದಲ್ಲಿ ಬರುತ್ತೆ. ಸೊ ಎಲ್ಲಾ ಪಾಯಿಂಟ್ಗಳು ಕೂಡ ತಮಗೆ ಗೊತ್ತಿರಬೇಕಾಗುತ್ತೆ. ಬಟ್ ಯೂಶುವಲಿ ಏನ್ ಕೇಳ್ತಾರೆ ಅಂದ್ರೆ ಫಸ್ಟ್ ಪ್ಲೇಸ್ ನಲ್ಲಿರುವಂತಹ ಒಂದು ವಿಶ್ವವಿದ್ಯಾಲಯ ಯಾವುದು? ಮ್ಯಾಸಾಚ್ಯೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಅದ್ರ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಯಾವ ವಿಷಯಕ್ಕೆ ಅನುಗುಣವಾಗಿ ಭಾರತೀಯ ರೈಲ್ವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನವನ್ನ ಆಚರಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ನಮ್ಮ ಭೂಮಿ ನಮ್ಮ ಭವಿಷ್ಯ, ಭೂಮಿ ಪುನಃ ಸ್ಥಾಪನೆ ಮರುಭೂಮೀಕರಣವನ್ನ ನಿಲ್ಲಿಸುವುದು ಹಾಗೂ ಬರ ಸ್ಥಿತಿಸ್ಥಾಪಕತ್ವ, ನಮ್ಮ ಭೂಮಿ ನಮ್ಮ ಜಗತ್ತು, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಭಾರತೀಯ ರೈಲ್ವೆ ಏನ್ ಮಾಡಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನವನ್ನ ನಮ್ಮ ಭೂಮಿ ನಮ್ಮ ಭವಿಷ್ಯ ಅನ್ನುವಂತಹ ಒಂದು ಥೀಮ್ನೊಂದಿಗೆ ಒಂದು ಆಚರಣೆ ಮಾಡಿರುತ್ತೆ. ಸೊ ನಿನ್ನೆಯ ಕ್ಲಾಸ್ನಲ್ಲಿ, ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇಯ ಥೀಮ್ ಏನು ಅಂತ ಡಿಸ್ಕಸ್ ಮಾಡಿದ್ದೀವಿ. ಸೊ ತಾವೇನಾದ್ರೂ ಪ್ರೀವಿಯಸ್ ಕ್ಲಾಸ್ ಅನ್ನ ನೋಡಿರ್ಲಿಲ್ಲ ಅಂದ್ರೆ ನೋಡ್ಬೇಕಾಗತ್ತೆ. ಮತ್ತು ಯಾರ್ಯಾರಿಗೆ ಆನ್ಸರ್ ಗೊತ್ತಿದೆ ಅವರು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್, ಧ್ಯೇಯ ವಾಕ್ಯ ಏನು ಅಂತ ಹೇಳಿ ನಿಮ್ಮ ಹೋಮ್ ವರ್ಕ್ ಆಗತ್ತೆ, ಕೆಳಗಡೆ ಕಾಮೆಂಟ್ ಮಾಡಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಯಾವ ದೇಶ ಭಾರತದ ಮೂರನೇ ಅತಿ ದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನೆದರ್ಲ್ಯಾಂಡ್, ಮೆಕ್ಸಿಕೋ, ಮಲೇಷ್ಯಾ, ಸಿಂಗಾಪುರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ನೆದರ್ಲ್ಯಾಂಡ್ ಏನಿದೆ ಇದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಮೂರನೇ ಅತಿ ದೊಡ್ಡ ರಫ್ತು ತಾಣ ಆಗಿ ಒಂದು ಹೊರಹೊಮ್ಮುತ್ತೆ. ಸೊ ರಫ್ತು ಅಂತಂದ್ರೆ ಏನು? ಎಕ್ಸ್ಪೋರ್ಟ್ ಮಾಡೋದು. ನಾವು ಜಾಸ್ತಿ ಎಕ್ಸ್ಪೋರ್ಟ್ ಮಾಡೋದು ಯಾವ ದೇಶಕ್ಕೆ? ಅಮೆರಿಕ. ಸೊ ಅಮೆರಿಕ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಅತಿ ಹೆಚ್ಚು ನಾವು ಅಲ್ಲಿ ರಫ್ತು ಮಾಡ್ತೀವಿ, ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಸೊ ಇಂಪೋರ್ಟ್ ಅಂದ್ರೆ ಆಮದು ಅಂತ ಆಗುತ್ತೆ. ಕನ್ನಡದಲ್ಲಿ ಆಮದು ಅಂತ ಅಂದ್ರೆ ಇಂಪೋರ್ಟ್ ಆಗುತ್ತೆ, ರಫ್ತು ಅಂದ್ರೆ ಎಕ್ಸ್ಪೋರ್ಟ್ ಅಂತ ಹೇಳಿ ಕರೀತಾರೆ. ಎರಡನೇ ಸ್ಥಾನದಲ್ಲಿ ಯು ಎ ಇ ಬರುತ್ತೆ, ಯು ಎ ಇ ಎರಡನೇ ಸ್ಥಾನದಲ್ಲಿ, ಮೂರನೇ ಸ್ಥಾನದಲ್ಲಿ ನೆದರ್ಲ್ಯಾಂಡ್ ಬರುತ್ತೆ. ಮುಖ್ಯವಾಗಿ ವಿದ್ಯುತ್ಗೆ ಸಂಬಂಧಿಸಿದ ವಸ್ತುಗಳು, ರಾಸಾಯನಿಕ ಒಂದು ವಸ್ತುಗಳಿರ್ಬೋದು, ಪೆಟ್ರೋಲಿಯಂ ಪ್ರಾಡಕ್ಟ್ ಇರ್ಬೋದು, ಔಷಧಗಳನ್ನ ನಾವು ಯೂಶುವಲಿ ಏನ್ ಮಾಡ್ತೀವಿ, ನೆದರ್ಲ್ಯಾಂಡ್ಗೆ ಎಕ್ಸ್ಪೋರ್ಟ್ ಮಾಡ್ತೀವಿ, ರಫ್ತು ಮಾಡ್ತೀವಿ. ಸೊ ಟಾಪ್ ತ್ರೀ ಒಂದು ಕಂಟ್ರೀಸ್ ಯಾವ್ದ್ಯಾವ್ದು? America first place, U A E United Arab Emirates second place ನಲ್ಲಿ ಬರುತ್ತೆ, ನೆದರ್ಲ್ಯಾಂಡ್ ಥರ್ಡ್ ಪ್ಲೇಸ್ ನಲ್ಲಿ ಬರುತ್ತೆ.
ಮುಂದಿನ ಪ್ರಶ್ನೆ ನೋಡೋಣ. ಗುದ್ಲೆಪ್ಪ ಹಳ್ಳಿಕೇರಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾರನ್ನ ಆಯ್ಕೆ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Shirshendu Mukhopadhyay, Siddalinga Pattanashetti, V K Gokak, B Sriramulu. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸಿದ್ದಲಿಂಗ್ ಪಟ್ಟಣಶೆಟ್ಟಿ ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುದ್ಲೆಪ್ಪ ಹಳ್ಳಿಕೇರಿ ಪ್ರಶಸ್ತಿಗೆ ಆಯ್ಕೆಯನ್ನ ಮಾಡಿರ್ತಾರೆ. ಕವಿ ಮತ್ತು ನಾಟಕಕಾರರಾಗಿರ್ತಾರೆ ಸಿದ್ದಲಿಂಗ್ ಪಟ್ಟಣಶೆಟ್ಟಿ ಅವರು. ಇವರಿಗೆ ಗುದ್ಲೆಪ್ಪ ಹಳ್ಳಿಕೇರಿ ಸ್ಮಾರಕ ಪ್ರತಿಷ್ಠಾನ ಕೊಡುವಂತಹ ಈ ಒಂದು ಗುದ್ಲೆಪ್ಪ ಹಳ್ಳಿಕೇರಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕೊಡಲಾಗಿರುತ್ತೆ. ಗುದ್ಲೆಪ್ಪ ಹಳ್ಳಿಕೇರಿ ಏನಿದ್ದಾರೆ, ಇವರೊಬ್ಬ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರ ಆಗಿರ್ತಾರೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಅವರ ನೆನಪಿನಲ್ಲಿ ಈ ಒಂದು ಪ್ರಶಸ್ತಿಯನ್ನ ಸೊ ಸ್ಮಾರಕ ಪ್ರತಿಷ್ಠಾನ, ಗುದ್ಲೆಪ್ಪ ಹಳ್ಳಿಕೇರಿ ಸ್ಮಾರಕ ಪ್ರತಿಷ್ಠಾನ, ಹಾವೇರಿ ಜಿಲ್ಲೆ, ಇವರು ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂದಿ ಸಾಹಿತ್ಯ ಭಾರತಿ ಪ್ರಶಸ್ತಿಯನ್ನ ಯಾರು ಪಡೆದರು ಅಂತ ಪ್ರಶ್ನೆ. ಆಯ್ಕೆಗಳು ರಮೇಶ್ ಚಂದ್ರ ಶಾ, ಸಿನಿ ವಿಶ್ವನಾಥನ್, ಕೃಷ್ಣ ಪ್ರಕಾಶ್, ಸಂದೀಪ್ ಜೋಶಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೃಷ್ಣ ಪ್ರಕಾಶ್ ಅವರಿಗೆ ಹಿಂದಿ ಸಾಹಿತ್ಯ ಭಾರತಿ ಪ್ರಶಸ್ತಿಯನ್ನ ರೀಸೆಂಟ್ ಆಗಿ ಕೊಡಲಾಗಿರುತ್ತೆ. ಸೊ ಕೃಷ್ಣ ಪ್ರಕಾಶ್ ಏನಿದ್ದಾರೆ, ಇವರು ಮುಂಬೈ ಪೊಲೀಸ್ ಭಯೋತ್ಪಾದನಾ ನಿಗ್ರಹ ಘಟಕದ ಪ್ರಮುಖ ಫೋರ್ಸ್ ಒನ್ ಖ್ಯಾತಿಯ ಕೃಷ್ಣ ಪ್ರಕಾಶ್ ಅವರು ಮುಂಬೈನ ಸಬ್ ಮೇ ರಾಮ್ ಶಾಶ್ವತ್ ಶ್ರೀರಾಮ್ ಕಾರ್ಯಕ್ರಮದಲ್ಲಿ ವಾರ್ಷಿಕ ಹಿಂದಿ ಸಾಹಿತ್ಯ ಭಾರತಿ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾರೆ. ಇವರಿಗೆ ಸೂಪರ್ ಕಾಪ್ ಅಂತ ಕೂಡ ಕರೀತಾರೆ, ಸೂಪರ್ ಕಾಪ್ ಅಂತ ಕೂಡ ಇವರಿಗೆ ಕರೀತಾರೆ. ಹಾಗಾಗಿ ಮುಖ್ಯವಾಗಿ ನಮಗೆ ಗೊತ್ತಿರಬೇಕಾಗಿದ್ದು ಪ್ರಶಸ್ತಿಯನ್ನ ಯಾರು ಕೊಡ್ತಾರೆ, ಯಾರಿಗೆ ಕೊಟ್ಟಿದ್ದಾರೆ, ಅಷ್ಟು ಗೊತ್ತಿದ್ರೆ ಸಾಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವಂತಹ T corona borealis, T C R B ಅಂದ್ರೆ ಟಿ ಕರೋನಾ ಬೋರಿಯಾಲಿಸಿಸ್ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು ನಕ್ಷತ್ರ, ಜಲಾಂತರ್ಗಾಮಿ, ಆಕ್ರಮಣಕಾರಿ ಸಸ್ಯ, ಪ್ರೋಟೀನ್. ಸರಿಯಾದ ಉತ್ತರ ಆಯ್ಕೆ ಬಂದಾಗುತ್ತೆ, ಇದೊಂದು ನಕ್ಷತ್ರ ಆಗುತ್ತೆ. ಬ್ಲೇಸ್ ಸ್ಟಾರ್ ಅಂತ ಕೂಡ ಕರೀತಾರೆ. ಸಾವಿರದ ಒಂಬೈನೂರ ನಲವತ್ತಾರರಿಂದ ಮೊದಲ ಬಾರಿಗೆ ಬರಿಗಣ್ಣಿಗೆ ಗೋಚರ ಆಗ್ತಾ ಇದೆ. ಸೊ ಕರೋನಾ ಬೋರಿಯಾಲಿಸಿಸ್ ನಕ್ಷತ್ರ ಪುಂಜದಲ್ಲಿ ಮೂರು ಸಾವಿರ ಬೆಳಕಿನ ವರ್ಷಗಳ ದೂರದಲ್ಲಿ ಇದು ಕಂಡುಬರುತ್ತೆ. ಬ್ಲೇಸ್ ಸ್ಟಾರ್ ಪುನರಾವರ್ತಿತ ನೋವಾ ಆಗಿರುತ್ತೆ. ಸರಿಸುಮಾರು ಇದು ಒಂದು ಎಂಬತ್ತು ವರ್ಷಗಳಿಗೆ ಒಮ್ಮೆ ಇದು ಉರಿಯುತ್ತೆ. ಈ ಅವಳಿ ನಕ್ಷತ್ರ ವ್ಯವಸ್ಥೆಯ ಬಿಳಿ ಕುಬ್ಜ ಮತ್ತು ಕೆಂಪು ದೈತ್ಯವನ್ನ ಒಳಗೊಂಡಿರುತ್ತೆ. ಒಂದ್ ಕಡೆ ಬಿಳಿ ಕುಬ್ಜ ಇದೆ, ಇನ್ನೊಂದು ಕಡೆ ಕೆಂಪು ದೈತ್ಯ ಇದೆ. ಈ ಬಿಳಿ ಕುಬ್ಜ ಏನ್ ಮಾಡುತ್ತೆ? ಕೆಂಪು ದೈತ್ಯವನ್ನ ಸೆಳೆಯುತ್ತೆ. ಕೆಂಪು ದೈತ್ಯದಿಂದ ವಸ್ತುಗಳನ್ನ ಸೆಳೆಯುತ್ತೆ. ಸೊ ಇದರಿಂದ ಕೆಂಪು ದೈತ್ಯದ ಮೇಲ್ಮೈ ತಾಪಮಾನ ಏನಾಗುತ್ತೆ, ಅದು ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಧ್ಯಪ್ರದೇಶ್, ಮಹಾರಾಷ್ಟ್ರ, ತಮಿಳುನಾಡು, ಒಡಿಶಾ.
ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ತಮಿಳುನಾಡಿನಲ್ಲಿ ಈ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರುತ್ತೆ. ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ತಮಿಳುನಾಡು ಅರಣ್ಯ ಇಲಾಖೆ ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಆನೆ ಗಣತಿಯನ್ನ ಆರಂಭ ಮಾಡಿರುತ್ತೆ. ಸೊ ಆನೆ ಗಣತಿ ಏನಾದ್ರೂ ಕಂಡು ಬರ್ತಾ ಇದೆಯಾ ಅಂತ ಹೇಳಿ ಇಲ್ಲಿ ಆರಂಭ ಮಾಡಿರುತ್ತೆ. ತಮಿಳುನಾಡಿನ ಇರೋಡ್ ಜಿಲ್ಲೆಯ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಜಂಕ್ಷನ್ ನಲ್ಲಿ ಈ ಒಂದು ನೀಲಗಿರಿ ಬಯೋಸ್ಪಿಯರ್ನ ರಿಸರ್ವ್ನ ಭಾಗವಾಗಿ ಈ ಒಂದು ಹುಲಿ ಸಂರಕ್ಷಿತ ಪ್ರದೇಶ ಇದೆ. ಇದು ಮಧುಮಲೈ, ಬಂಡೀಪುರ, ಬಿಳಿಗಿರಿ ರಂಗಸ್ವಾಮಿ ದೇವಾಲಯದ ಹುಲಿ ಸಂರಕ್ಷಿತ ಪ್ರದೇಶಗಳಿಗೆ ಹೊಂದಿಕೊಳ್ಳುತ್ತೆ. ಒಟ್ಟಾರೆಯಾಗಿ ಸುಮಾರು ಎರಡ್ನೂರ ಎಂಬತ್ತಕ್ಕಿಂತ ಹೆಚ್ಚು ಹುಲಿಗಳು ಇಲ್ಲಿ ಕಂಡು ಬರುತ್ತೆ. ಇದು ವಿಶ್ವದ ಅತಿದೊಡ್ಡ ಹುಲಿ ಜನಸಂಖ್ಯೆ ಕೂಡ ಇಲ್ಲಾಗಿರುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಸತ್ಯಮಂಗಲಂ ಹುಲಿ ಸಂರಕ್ಷಿತ ಪ್ರದೇಶವನ್ನ ಘೋಷಣೆ ಕೂಡ ಮಾಡ್ತಾರೆ. ಇನ್ನು ಆನೆ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಆನೆ ಗಣತಿ ಸುದ್ದಿಯಲ್ಲಿ ಇರುತ್ತೆ. ಸೊ ನ್ಯಾಷನಲ್ ಹೆರಿಟೇಜ್ ಅನಿಮಲ್ ಅಂತ ಕರೀತಾರೆ. ಸೊ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಅಂತ ಹೇಳಿ ನಾವು ಯಾವುದಕ್ಕೆ ಕರಿತೀವಿ? ಆನೆಗೆ ಕರಿತೀವಿ. ಯಾವಾಗಿನಿಂದ ಘೋಷಣೆ ಮಾಡಿದ್ರು? ಎರಡ್ ಸಾವಿರದ ಹತ್ತರಲ್ಲಿ ಘೋಷಣೆ ಮಾಡ್ತಾರೆ. National heritage animal of India ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಯಾವುದಕ್ಕೆ? ಆನೆಗೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಮತ್ತು ಜಾಲತಾಣದಲ್ಲಿ K S, P S I, P D O, V A O ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಾವು ಮನೆಯಲ್ಲಿ ಕುಳಿತು ಎಲ್ಲ ಎಕ್ಸಾಮ್ಸ್ಗಳಿಗೆ join to learn app ಮೂಲಕ ತಮ್ಮ ಪ್ರಿಪ್ರೇಷನ್ ಮಾಡಬಹುದು ಮತ್ತು ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ ಕೂಡ ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.